ಸರ್ ನಮಸ್ತೆ.
ನಮಸ್ತೆ,
ಸರ್, ನಿಮ್ಮ ಹೆಸರು ಮತ್ತೆ ನಿಮ್ಮೂರು?
ನಮ್ಮ ಹೆಸರು ಲೋಕೇಶ್ ಮಾಲೂರು ಕೋಲಾರ.
ಮಾಲೂರು. ಸರ್, ಈಗ ಒಂದು ಟೊಮೊಟೊ ಬೆಳೆ ಸುಮಾರು ಎಷ್ಟು ವರ್ಷಗಳಿಂದ ಮಾಡ್ತಾ ಇದ್ದೀರಾ ಸರ್ ನೀವು?
ನಾವು ಒಂದು ಏಳೆಂಟು ವರ್ಷದಿಂದ ಟೊಮಾಟೊ ಗಿಡ ಮಾಡ್ತಾ ಇದ್ದೀವಿ.
ಮಾಡ್ತಾ ಇದ್ದೀರಾ.
ಹ್ಞೂ,
ಸೊ ಈಗ ಪ್ರತಿ ವರ್ಷನೂ ಒಂದು ಹೊಸ ಹೊಸ ತಳಿಗಳು ಬರ್ತಾ ಇರ್ತದೆ, ಒಂದು ಹೊಸ ಹೊಸ ಅಭಿಪ್ರಾಯ ಬರ್ತದೆ, ಈ ತಳಿ ಚೆನ್ನಾಗಿದೆ, ಆ ತಳಿ ಚೆನ್ನಾಗಿದೆ ಅಂತ. ಸೊ ಈ ಈಗ ಬಂದು ಈಗ ನಾಟಿ ಮಾಡಿರುವಂತ ತಳಿ ಹೇಳೋದಾದ್ರೆ ಸೊ ಯಾವುದು ಅಂತ ತಿಳ್ಕೊಬೋದು?
ಇಷ್ಟು ದಿನ ಇಷ್ಟು ದಿನ ಸಿಕ್ಸ್ ಟು ಫೋರ್ ಟು ಉಣ್ತಾ ಇದ್ರಿ, ಸಾಹ ಉಣ್ತಾ ಇದ್ರಿ, ಈಗ champ ತರ್ಟಿ ತ್ರೀ ಉಣಿದಿರಿ.
ಹ್ಮ್ ಹ್ಮ್
ಇದೇ ಫಸ್ಟು Champ ತರ್ಟಿ ತ್ರೀ.
ಇದು first time champ thirty three ಮಾಡಿದ್ದೀರಾ. ಸೊ ಗಿಡ ನೋಡೋ ಗಿಡದ ವಿಚಾರಕ್ಕೆ ಬಂದಾಗ
ಗಿಡ ಬಗ್ಗೆ ರೋಗದ ಬಗ್ಗೆ ಏನು ಎರಡನೇ ಮಾತೇ ಇಲ್ಲ.
ಹೈಟ್ ಬಂದು ಸುಮಾರು ಒಂದು ಆರಡಿ ಅಷ್ಟು ಹೈಟ್ ಮಾಡಿದ್ದೀರಾ ಗಿಡ.
ಹಾಂ
ಸೊ ಯಾಕೆ ಈ ಮಳೆ ಎಲ್ಲ ಬಿದ್ದಾಗ ಒಂದು ಕೆಲವೊಂದು ಕಂಪ್ಲೇಂಟ್ಸ್ ಬಂತು, ಈ ರೀತಿ ರೋಗ ಬಂದಿದೆ, ಕಾಯಿ ಉದುರ್ತಾ ಇದೆ, ಒಂದ್ ಸ್ವಲ್ಪ ಕಂಪ್ಲೇಂಟ್ಗಳಿದ್ದಾವೆ.
ಹಾಂ
ನಿಮ್ಮ ತೋಟದಲ್ಲಿ ಅಂತ ಕಂಪ್ಲೇಂಟ್ಸ್ ಇಲ್ಲ. ಸೊ ಯಾವ ರೀತಿ ಮೇಂಟೈನ್ ಮಾಡಿದೀರಾ ಅಂತ ಒಂಚೂರು ಮಾಹಿತಿ ಹೇಳ್ಬೋದು.
ಹಾಂ ನಾವು ನೀರುಗಳು ಫುಲ್ ಕಡಿಮೆ ಬಿಡ್ತೀರಿ.
ಹ್ಮ್
ನೀರು ಇವಾಗ ನಾವು ಉಣ್ದಾಗಿಂದನೂ ಇನ್ನವರೆಗೂ ಒಂದು ಒನ್ ಅವರ್ ಇಲ್ಲ ಎರಡು ಅವರ್ ನೀರು ಇವಾಗ ನಾವು ಬಿಟ್ಟಿದ್ದೇ ಇಲ್ಲ.
ಹ್ಮ್ ಹ್ಮ್
ಹಾಫ್ ಅನ್ ಅವರ್ ಇಲ್ಲ ಮುಕ್ಕಾಲು ಅವರ್ ಅಷ್ಟು ಬಿಟ್ಟರೆ
ಹ್ಮ್ ಹ್ಮ್ ಸರ್ ಈ ಈಗ
ನಮ್ಮದು ಬೆಳೆ ನಮ್ಮದು ನಮ್ಮದು ಬೆಳೆ ಬಂದು ನಾವು ಏನೂ ಇದು ಮಾಡಂಗೆ ಇಲ್ಲ. ನಾವು ಏನಂದ್ರೆ ಇವಾಗ ನಾ ಐದು ಕೊಯ್ಲು ಆಗೈತೆ.
ಹ್ಮ್ ಹ್ಮ್
ಈಗ ನಮ್ದೇನು ಜಾಂಡೀಸು ಏನೂ ಇಲ್ಲ.
ಹ್ಮ್
ನಮ್ಮಮ್ಮ ಅಂದ್ರೆ ಸಿಕ್ಕಿದ್ರೆ ಒಂದ್ ಎರಡು ನಿಮಿಷ ಮೂರು ಬಾಕ್ಸ್ ಕಾಯಿ ಸಿಕ್ಬೋದು.
ವೇಸ್ಟೇಜ್.
ವೇಸ್ಟೇಜ್ ವೇಸ್ಟೇಜ್
ಸ್ನೇಹಿತರೆ ಗಮನಿಸಿದ್ರಲ್ವಾ, ಜಾಂಡೀಸ್ ಅಂತ ಹೇಳಿದ್ರೆ ಆಫ್ ಕಲರ್ ನಿಮ್ಗೆ ಗೊತ್ತೇ ಇರುತ್ತೆ, ಒಂದು ಪ್ಯಾಚಸ್ ತರ ಇರ್ತದೆ ಕಲರ್, ಅದನ್ನ ಜಾಂಡೀಸ್ ಅಂತ ಆಡು ಭಾಷೆಯಲ್ಲಿ ಹೇಳ್ತಾರೆ. ಸೊ ಅದನ್ನ ನೀವು ಗಮನದಲ್ಲಿ ಇಟ್ಕೊಳ್ಳಿ, ಆಫ್ ಕಲರ್ ಅಂತ ಹೇಳ್ಬಿಟ್ಟು. ಸರ್, ಈಗ ಬಂದು ಚಾಂಪ್ ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ.
ಹ್ಮ್
ಸೊ ಯಾರು ನಿಮ್ಗೆ ರೆಕಮೆಂಡ್ ಮಾಡಿದ್ರು ಸರ್ ಈ ತಳಿ ಮಾಡ್ಬೇಕು ಮಾಡ್ಬೇಕು?
ಇಲ್ಲ, ನಾವು ನಾಲ್ಕು ಕಡೆ ನೋಡಿದ್ರೆ ನರ್ಸರಿಗಳಾಗ ಇಲ್ಲ ತೋಟಗಳಾಗ ಬೇರೆ ಎಲ್ಲ ಯಾಕೆ ಇದು ಇದು ಮಾಡೋದು, ಇದನ್ನ ಒಂದ್ಸರಿ ನೋಡೋಣ ಅಂದ್ಬಿಟ್ಟು ಇದು ನೋಡಿದಿರಿ.
ಹ್ಮ್ ಇದನ್ನ ಹ್ಮ್
ಚೆನ್ನಾಗಿ ಆಗಿದೆ ಬೆಳೆ, ಕಾಯಿ ಒಳ್ಳೆ ಸೈಜ್ ಬರ್ತದೆ, ತೂಕ ಬರ್ತದೆ, ನಮ್ಗೆ ಬಾಕ್ಸು ಬೇಗ ತುಂಬ್ತದೆ.
ಹ್ಮ್ ಓಕೆ, ಇದೆಲ್ಲ ಒಂದು ಒಂದು ವಿಚಾರ ಆಯ್ತು ಸರ್.
ಹಾಂ,
ಈಗ ಮೊದಲನೇದಾಗಿ ಬಂದು ಯಾವುದೇ ಬೆಳೆ ಮಾಡ್ಬೇಕಂದ್ರೇನು
ಹೇಳಿ ಹೇಳಿ.
ನೆಲದ ತಯಾರಿ ತುಂಬಾ ಮುಖ್ಯ, ಉಳುಮೆ ತುಂಬಾ ಮುಖ್ಯ.
ಹಾಂ, ಹ್ಞೂ,
ಸೊ ಯಾವ ರೀತಿ ಗೊಬ್ಬರ ಕೊಟ್ಟಿರ್ತೀರಾ ನೀವು, ನಾಟಿ ಗೊಬ್ಬರ ಅಂತವೆಲ್ಲ?
ನಾಟಿ ಗೊಬ್ಬರ ಒಂದು ಇದು ಒಂದು ಅರ್ಧ ಎಕರೆ ಮೇಲೆ ಬರುತ್ತೆ.
ಹ್ಮ್
ನಾಟಿ ಗೊಬ್ಬರ ಒಂದು ತಮಿಳ್ನಾಡ್ದು ಹೊಡಿತಾರೆ, ಅದೊಂದು ಗಾಡಿ ಹೊಡ್ಸಿದ್ರೆ ಲಾರಿ ನೋಡು, ಭೂಮಿ ಎಲ್ಲ ಚಲಿಸ್ಬಿಟ್ಟು ಕ್ಲೀನಾಗಿ ರೋಟ್ ಹೊಡೆದು ಆಮೇಲೆ ಬೆಡ್ ಎತ್ಸಿ ಆಮೇಲೆ
ಹ್ಮ್ ಲಾರಿ ಲೋಡು. ಹಾ ಹ್ಮ್ ಹ್ಮ್ ಬೆಡ್ಡಿಗೆ ಏನೇನು ಕೊಟ್ಟಿರ್ತೀರಾ ಸರ್?
ಬೆಡ್ಗೆ ಅದು ಇವರು ಮದ್ದಂಗಡಿ ಕೊಟ್ಟಿರ್ತಾರೆ, ನಾವು ಅದನ್ನೆಲ್ಲ ಹೇಳ್ಕೊಂಡು ಕುತ್ಕೊಂಡಿರೋಕ್ಕಾಗಲ್ಲ.
ಯಾಕೆ?
ಯಾವ್ಯಾವ್ದೋ ಕೊಡ್ತಾರೆ, ಒಂದು ಒಂದು ತೋಟಕ್ಕೆ ಒಂದೊಂದು ಕೊಡ್ತಾ ಇರ್ತಾರೆ, ನಾವು ಅವ್ರನ್ನೆಲ್ಲ ಇದನ್ನ ಕೇಳೋಕ್ಕಾಗಲ್ಲ.
ಹಾ ಹಾ ಸೊ ಓಕೆ ಸರ್, ಈಗ ಒಂದು ಒಂದು ಸ್ವಲ್ಪ ಗೊಬ್ಬರಗಳು ಕೊಟ್ಟಿದ್ದೀರಾ ಅದನ್ನು?
ಹ್ಞೂ, ಕೊಟ್ಟಿದ್ದೀರಿ ಕೊಟ್ಟಿದ್ದೀರಿ ಹತ್ತು ಇಪ್ಪತ್ತಾರು ಡಿ ಎ ಪಿ, ಆಮೇಲೆ ಬೇರು ಕೊಳೆಯೋದಕ್ಕೆ ಇದು ಕೊಡ್ತಾರೆ, ಅದು ಎಲ್ಲ ಹಾಕಿದೆ
ಹಾ ಹ್ಮ್ ಹಾ ಹಾ ಸರಿ ಸರ್, ಈಗ ಮೊದಲನೇ ಹಂತದಲ್ಲಿ ಇದೆಲ್ಲ ಕೊಟ್ಟು ಪೇಪರ್ ಹಾಕಿ ಇದು ಮಾಡಿದ್ದೀರಾ.
ನಾವು. ಪೇಪರ್ ಈ ಸೊನಾಟ ಸೊನಾಟೊ ಹಾಕಿರೋದು.
ಅಂತರ ಸೊನಾಟಿ ಯೂಸ್ ಮಾಡಿದ್ದೀರಾ.
ಹ್ಞೂ
ಸೊ ಅಂತರಗಳು ನೋಡೋದಾದ್ರೆ ಸೊ ಎಷ್ಟು ಅಡಿ ಅಂತರ ಕೊಟ್ಟಿದ್ದೀರಾ ಸಾಲಿಂದ ಸಾಲಿಗೆ?
ಹಾಂ ನಾವು ಇದು ಐದು ಅಡಿ ಐದು ಐದು ಅಡಿ ಟೊಮೊಟೊ ನಾರು ಉಣಿರೋದು ನಾವು ಎರಡು ಅಡಿ.
ಎರಡು ಅಡಿಗೆ.
ಹ್ಞೂ
ಸೊ ಅಂತರ ಕೊಡೋದ್ರಿಂದ ಕಾಯೆಲ್ಲ ಫಸಲು ಚೆನ್ನಾಗಿ ಕಚ್ತದೆ ಅಂತಾರೆ, ನಿಜನಾ ಸರ್?
ಚೆನ್ನಾಗಿ ಕಚ್ತದೆ.
ಹಾ
ನಮ್ಮದು ಈಗ ಸ್ವಲ್ಪ ಮಳೆಗಿಲ್ ಬಿದ್ದಿರೋದಕ್ಕೆ ಸ್ವಲ್ಪ ಫಸಲು ಕಡಿಮೆ ಆಗಿದೆ ಹೊರತು ಇದು ತುಂಬ ರಿಸಲ್ಟ್ ಬರ್ತದೆ ಇದು ಗಿಡ.
ಹಾ ಓಕೆ ಸರ್, ಓಕೆ, ಇದೊಂದು ಆಯ್ತು ಸರ್. ಈಗ ಇದೆಲ್ಲ ಆದ್ಮೇಲೆ ಇನ್ನ ಗೊಬ್ಬರಗಳ ವಿಚಾರಕ್ಕೆ ಬಂದಾಗ ಕೆಲವೊಬ್ರು ಜಾಸ್ತಿ ಯಥೇಚ್ಛವಾಗಿ ಗೊಬ್ಬರ ಕೊಟ್ಟು ರೋಗ ಜಾಸ್ತಿ ಆಗಿರ್ತದೆ ಅಥವಾ ಕಾಯಿ ಉದುರೋ ತೊಂದರೆ ಆಗಿರ್ತದೆ, ಇಂಥದ್ದೆಲ್ಲ ಬರ್ತದೆ.
ಹ್ಞೂ ಹ್ಞೂ
ನೀವ್ ಯಾವ ರೀತಿ ಎಷ್ಟು ದಿನಕ್ಕೆ ಗೊಬ್ಬರ ಕೊಡ್ತೀರಾ ಸರ್ ಇದಕ್ಕೆ?
ನಾವು ಕಾಯಿ ಕಿತ್ತು ಹಂಗೆ ಸಂಜೆ, ಇವಾಗ ಬೆಳಗ್ಗೆ ಕಾಯಿ ಕಿಡ್ತೀರಿ, ಸಂಜೆ ಹಂಗೆ ಗೊಬ್ಬರ ಕೊಡ್ತೀರಿ.
ಹ್ಮ್
ನಾವು ಈ ಅರ್ಧ ಎಕರೆಗೆಲ್ಲ ಸೇರಿ ಮೂರು ಕೆ ಜಿ ಗೊಬ್ಬರ ಕೊಡ್ತೀರಿ.
ಮೂರ್ ಕೆಜಿ ರೆಕಮೆಂಡೇಶನ್ ಅಷ್ಟೇ ಇರೋದು, ನೀವು ಅಷ್ಟೇ ಬಳಕೆ ಮಾಡ್ತೀರಾ.
ಮೂರು ಕೆ ಜಿ ಅಷ್ಟೇ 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 ಅಷ್ಟೇ.
ಹಾ ಓಕೆ ಸರ್, ಇದೊಂದು. ಈಗ ಕಾಯಿ ಕಿತ್ತ ನಂತರ ಕೊಡ್ತೀರಾ.
ಹ್ಞೂ ಹ್ಞೂ
ಸ್ಟಾರ್ಟಿಂಗ್ ಹಂತದಲ್ಲಿ ಗಿಡ ಸಾಯೋ ಅಂತ ಕಂಪ್ಲೇಂಟ್ ಜಾಸ್ತಿ ಇತ್ತು.
ಹ್ಞೂ
ಸೊ ಅಂತ ಕಂಪ್ಲೇಂಟ್ಗೆ ಏನು ನೀವು ತಗೊಂಡಿದ್ದೀರಾ?
ಆವಾಗ ಡ್ರೆಂಚಿಂಗ್ ಮಾಡಿದ್ರಿ, ಡ್ರೆಂಚಿಂಗ್ ಮಾಡಿ
ಡ್ರಿಂಚಿಂಗ್ ಮಾಡಿದ್ದೀರಾ. ಓಕೆ, ಅದು ಎಷ್ಟು ಸಲ ಡ್ರಿಂಚಿಂಗ್ ಮಾಡಿದ್ದೀರಾ ಸರ್?
ನಾವು ಎರಡು ಸರಿ ಮಾಡಿದ್ರಿ. ಒಂದು ನಾರು ಉಣಿ ನಾಲ್ಕು ದಿನಕ್ಕೆಲ್ಲ ಒಂದು ಸರಿ ಮಾಡಿಸಿದ್ರು.
ಎಷ್ಟು ದಿನಕ್ಕೆ ಎಷ್ಟು ದಿನಕ್ಕೆ? ಹ್ಮ್
ಆಮೇಲೆ ಒಂದು ಹದಿನೈದು ದಿನಕ್ಕೆ ಒಂದು ಸರಿ ಮಾಡಿಸಿದ್ರು.
ಹ್ಮ್
ಯಾಕಂದರೆ ಬೆಳೆ ಇದಾಗಲಿ ಅಂದ್ಬಿಟ್ಟು, ಇಂಪ್ರೂವ್ಮೆಂಟು ಬೆಳೆ ಬೆಳವಣಿಗೆ ಜಾಸ್ತಿ ಇದಾಗಲಿ, ಏನಾನ ಈ ರೋಗ ಹೊಡೆಯೋದು, ಕರ್ಜಾಲಿ ಹೊಡೆಯೋದು, ಈ ಅಕಸ್ಮಾತ್ ಹೊಡೆ ಬುಡ ಏನೋ ಕೊಳೆಯೋ ಇದಿದ್ರೆ ಹಂಗೆ ಹೋಗ್ತದೆ ಅಂದ್ಬಿಟ್ಟು ಎರಡು ಸರಿ ಮಾಡಿದ್ವಿ.
ಹ್ಮ್ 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 ಓಕೆ, ಎರಡು ಸಲ ಡ್ರಿಂಚಿಂಗ್ ಮಾಡಿದ್ರಿ. ಸೊ ಇದಾದ್ಮೇಲೆ ಗೊಬ್ಬರಗಳ ವಿಚಾರಕ್ಕೆ ಬಂದಾಗ ಮೊದಲನೇ ಹಂತದಲ್ಲಿ ಸ್ಟಾರ್ಟಿಂಗ್ ಅಲ್ಲಿ ಗಿಡ ಬೆಳವಣಿಗೆ ಆಗೋವಾಗ ಯಾವ ತರ ಗೊಬ್ಬರ ಕೊಡ್ತೀರಾ?
ಹ್ಞೂ ಹ್ಞೂ ಅವಾಗ ನೈನ್ಟೀನಲ್ಲಿ ಅದು ಬಿಟ್ರಿ.
ಅದಾದ್ಮೇಲೆ ಸರ್?
ಆಮೇಲೆ ತರ್ಟೀನ್ ಜೀರೋ ಫಾರ್ಟಿ ಫೈವ್, ಆಮೇಲೆ ಯಾ ಇದು ಕ್ವಾರೆ ಅಂತ ಬರ್ತದೆ, ಅದು ಇವು ಕೊಟ್ಟಿದ್ವಿ.
ಹಾಂ, ಟ್ವೆಲ್ ಸಿಕ್ಸ್ಟಿ ಒನ್ ಯೂಸ್ ಮಾಡಿದ್ರ? ಹ್ಮ್ ಸೊ ಇದ್ದವೆಲ್ಲ ಕೊಟ್ಟಿರ್ತೀರ.
ಇನ್ನು ಇವಾಗ ಬೂಸ್ಟ್ವರೆಗೂ ಹೋಗಿಲ್ಲ ನಾವು.
ಬೇಡ ಬೇಡ, ಈ ಹಂತಕ್ಕೆ ಸಾಕು ಅಷ್ಟೇ.
ಇವಾಗ ಐದು ಕೊಯ್ಲು ಅಲ್ಲ, ಈಗ ಐದು ಕೊಯ್ಲು ಗಂಟ ಕಿತ್ತಿದ್ದೀರಿ, ಇನ್ನು ನಾವು ಅನ್ನೋರ್ಗೂ ಹೋಗಿಲ್ಲ.
ಹಾಂ, ಬೇರೆ ಅದು ಬಿಟ್ಟರೆ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಅಂತವೇನಾದರೂ ಕೊಡ್ತೀರಾ ಸರ್?
ಎಲ್ಲ ಕೊಟ್ಟಿದ್ದಾರೆ ನಮ್ಗೆ, ಅದೆಲ್ಲ ಹೆಸ್ರುಗಳು ಹೇಳಕ್ ಬರಲ್ಲ, ಬೈಕೊಂಬೇಡ್ರಿ.
ಹೆಸರುಗಳು ಗೊತ್ತಿಲ್ಲ. ಓಕೆ ಓಕೆ, ಇರಲಿ, ಪರವಾಗಿಲ್ಲ ಸರ್. ಯಾಕಂತ ಹೇಳಿದ್ರೆ ನಾವು ಕೇಳೋದು ಅಷ್ಟೇ.
ಅಲ್ಲ, ಅದು ಎಲ್ಲ ತಲೆನಾಗ ಇಕ್ಕೊಳಕ ಆಗಲ್ಲ.
ಆ, ಇಲ್ಲ ಇಲ್ಲ ಬಿಡಿ, ನೀವು ಅಂಗಡಿಗೆ ಹೋದಾಗ ಯಾವ್ದೋ ಒಂದು ಕೊಟ್ಟಿರ್ತಾರೆ, ನೀವು ತಂದು ಬಿಟ್ಟಿರ್ತೀರ.
ಹಾಂ
ಸೊ ಇದೊಂದು ಇದಾಯ್ತು ಸರ್. ನಂತರ ಈಗ ಆ, ಕಾಯಿ ಕಟಾವಿಗೆ ಬರೋ ಸ್ಟೇಜಲ್ಲಿ ಆ, ಈಗ ಬ್ಯಾಕ್ಟೀರಿಯಲ್ ಸ್ಪಾಟ್ಸ್ ಅಂತಾರೆ, ಈ ಎಲೆ ಮೇ ಇದು ಕಾಯಿ ಮೇಲೆ ಚುಕ್ಕೆ ಬರೋ ಅಂಥದ್ದಾಗ್ಲಿ, ಮತ್ತೆ ಆಫ್ ಕಲರ್ ಇಲ್ಲ ಅಂತ ಹೇಳಿದ್ರಿ, ಜಾಂಡೀಸ್ ಕಾಯಿ ಅಂತ ಹೇಳಿದ್ರಲ್ಲ ಅದಿಲ್ಲ ಅಂತ ಹೇಳಿದೀರಾ.
ಹ್ಞೂ ಹ್ಞೂ ಹ್ಞೂ
ಮತ್ತೆ ರೋಸ್ ಕಲರ್ ಏನಾದ್ರು ಕಂಡು ಬಂದಿದ್ಯಾ ನಿಮಗೆ?
ಇಲ್ಲ ಸರ್, ನಾವು ಇವಾಗ ಮೂರು ದಿನ ಆಗಿದೆ, ಎರಡು ದಿನ ಆಗಿದೆ ಕಿತ್ತು.
ಹ್ಮ್
ನಾವು ಈಗ ಶ ಈ ಶನಿವಾರ ಕಿಳ್ತೀರಿ, ಬಂದು ನೋಡಿ ಬೇಕಂದ್ರೆ.
ಹ್ಮ್ ಹ್ಮ್
ನಮ್ಮದು ರೋ ನಾವು ಹೇಳ್ಕೊಳೋದು ಹೇಳ್ಕೊಂಬಾರ್ದು.
ಇಲ್ಲ ಇಲ್ಲ, ಇದು ಮಾಹಿತಿಗೋಸ್ಕರ ಅಷ್ಟೇ.
ಏನಂತ ಅಲ್ಲಲ್ಲ, ನಮ್ದು ಹಂಗಿದೆ ಹಿಂಗಿದೆ ನಾವು ಹೇಳ್ಕೊಂಬಾರ್ದು.
ಹಾ
ನಮ್ಮ ಟೊಮೊಟೊ ನಾವು ಕೀಳ್ತೀರಲ್ಲ, ಬಂದು ನೋಡಿ ನೀವು, ರೋಸ್ ಇದೆಯಾ ಜಾಂಡೀಸ್ ಇದೆಯಾ, ಆ ಲಾಟ್ ಹಾಕಿರ್ತೀರಲ್ಲ, ಬಂದು ನೋಡಿ ನಿಮಗೆ ಗೊತ್ತಾಗುತ್ತೆ.
ಹ್ಮ್ ಹ್ಮ್ ಓಕೆ ಸರ್, ಇದೊಂದು ಯಾಕಂತ ಹೇಳಿದ್ರೆ ಕೇಳ್ಬೇಕಲ್ವಾ, ಸೊ ಅದಕ್ಕೆ ಕೇಳಿದೆ.
ಹ್ಞೂ
ಇನ್ನು ಮಾರ್ಕೆಟಿಂಗ್ ವಿಚಾರಕ್ಕೆ ಬಂದಾಗ ಈ ಒಂದು ತಳಿ ಮಾರ್ಕೆಟಿಂಗ್ ಯಾವ ರೀತಿ ಆಗ್ತಾ ಇದೆ?
ಇದು ತುಂಬ ರಿಸಲ್ಟ್ ಬರುತ್ತೆ. ಇದು ಮಾರ್ಕೆಟಲ್ಲಿ ಎಲ್ಲ ಬೇಡಿಕೆ ಇದೆ, ಸೈಜ್ ಬರುತ್ತೆ.
ಮಾರ್ಕೆಟ್ ಅಲ್ಲಿ ಚೆನ್ನಾಗಿ ಬೇಡಿಕೆ ಇದೆಯಾ? ಹ್ಮ್
ಎಲ್ಲದಕ್ಕಿಂತ ಒಂದು ರೂಪಾಯಿ ಜಾಸ್ತಿ ಮಾರ್ತಾರೆ ಹೊರತು ಕಡಿಮೆ ಅಂತ ಮಾರಲ್ಲ.
ಸರ್ ಈಗ ಬಂದು
ಒಂದಿನ ಲೇಟ್ ಹಾಕಿದ್ರು ಏನು ತೊಂದರೆ ಆಗಲ್ಲ, ಹೆಂಗಿದೆ ಕಾಯಿ ಗಟ್ಟಿ ಹಂಗೆ ಇರುತ್ತೆ.
ಹ್ಮ್ ಓಕೆ ಸರ್, ಈಗ ಬಂದು ಮಾರ್ಕೆಟಿಂಗ್ ವಿಚಾರದಲ್ಲಿ ಎಲ್ಲಿಗೆ ನೀವು ಹಾಕ್ತೀರಾ ಈಗ? ನಿಮಗೆ ಕೋಲಾರ ಹತ್ರ ಇದೆ.
ನಾವು ಕೋಲಾರ ನಮ್ಗೆ ಹತ್ರ ಇರುತ್ತೆ, ಟೈಮಿಗೆ ಸರಿಯಾಗಿ ನಮಗೆ ಚಿಕ್ಕ ಬಾಕ್ಸು ಅವ್ರು ಕೇಳೋ ಕ್ವಾಲಿಟಿ ಸ್ವಲ್ಪ ದಾರ ಹಂಗೆ ಕೇಳ್ತಾರೆ, ಹಣ್ಣೆ ಕೇಳ್ತಾರೆ, ನಾವು ಆ ಥರ ಎಲ್ಲ ಕೊಡೋಕ್ಕಾಗಲ್ಲ.
ಹಾ. ಹ್ಮ್ ಹ್ಮ್
ನಮ್ಗೆ ಹೊಸೂರ್ಗೆ ಅನುಕೂಲ ಆಗಿದೆ, ನಾವು ಹೊಸೂರು ಕೊಡ್ತಾ ಇದ್ದೀವಿ.
ಹೊಸೂರು ಕೊಡ್ತಾ ಇದ್ದೀರಾ ಸರ್. ಈಗ ನಾನು ಕೇಳ್ಪಟ್ಟ ಪ್ರಕಾರ ಒಂಚೂರು ಪ್ರೈಸ್ ಜಾಸ್ತಿ ಆಗಿದೆ ಅಂದ್ರು.
ಅಲ್ಲ, ಈಗ ಮೊನ್ನೆ ಕೊಯ್ಲೆಲ್ಲ ಮುನ್ನೂರೈವತ್ತು ನಾನ್ನೂರು ಗಂಟೆ ಹೋಗಿತ್ತು, ಈಗ ಐನೂರೈವತ್ತು ರೂಪಾಯಿ ಗಂಟ.
ಸೊ ಏನೋ ಹಾ ಐನೂರು ಐವತ್ತು.
ನಮ್ಮ ನಮ್ಮ ಐಟಮ್ ನಿನ್ನೆ ನಿನ್ನೆ ಎಲ್ಲ ಮೊನ್ನೆ ಕಿತ್ತಿರೋದು ಐನೂರೈವತ್ತು ರೂಪಾಯಿ ಹೋಗಿದೆ.
ಹಾ
ಮುಂದಕ್ಕೆ ಏನೆಲ್ಲ ಇದೆ ದೇವ್ರ ಇದೆ ನೋಡೋಬೇಕು.
ಅದು ನಮ್ಮ ಕೈಯಲ್ಲಿಲ್ಲ ಬಿಡಿ, ಅದು ಆಮೇಲೆ ನೋಡೋಣ ಸರ್.
ಹಾಂ
ಈಗ ಬಂದು ಈ ಹಂತಕ್ಕೆ ಒಂದು ಐದೂವರೆ ಅಡಿ ಆರು ಅಡಿ ಗಿಡ ಮಾಡಿದ್ದೀರಲ್ವಾ? ಸೊ ಈಗ ಇನ್ನ ಮೇಲೆ ಬಂದು ಚಿಗುರೆಲ್ಲ ಇದೆ ಸರ್, ಇದನ್ನೇನ್ ಮಾಡಿದಿರ, ಕಟ್ಸ್ತೀರಾ ಹೆಂಗೆ?
ಹಾಂ ಹಾಂ ಇಲ್ಲ, ಅದು ಕಟ್ಸಕ್ಕ ಇದಾನ ಇದು ಮಾಡಿದ್ರೆ ಎಷ್ಟು ಅಂದುತ್ತೋ ಎಲ್ಲೆಲ್ಲಿ ಹೋಗಿದ್ವಿ ಅಲ್ಲಿ ಮಾತ್ರ ಕಟ್ತೀರಿ, ಮಿಕ್ಕಿದ್ದೆಲ್ಲ ಅದು ಹಂಗೆ ಇರೋದೆ ಸರ್.
ಹ್ಮ್ ಹ್ಮ್ ಮಿಕ್ಕಿದೆಲ್ಲ ಹಾಗೆ ಬಿಟ್ಬಿಡ್ತೀರಾ?
ಹಂಗೆ ಬಿಡ್ತೀರಿ.
ಸೊ ಈ ತರ ಬಿಟ್ಟಾಗಿನ ಔಷಧಿ ಹೊಡೆಯೋದಕ್ಕೆಲ್ಲ ತೊಂದರೆ ಆಗಲ್ವಾ?
ಅಲ್ಲ ಅಲ್ಲ, ನಾವು ಒಡೆ ಹೊಡಿಬೇಕು. ಈಗ ಕಾಯಿ ಕೊಟ್ಟು ಕಾಯಿ ಕಿತ್ತು ಮುರ್ಸೋದಿಲ್ಲ, ನಾವು ಒಡೆ ಹೊಡಿತೀರಿ.
ಹಾ
ಬೆಳಗ್ಗೆ ಹೊಡೆದಿದ್ರಿ ಮೊದಲು.
ಹ್ಮ್ ಈಗ ಅದೇ ಔಷಧಿಗಳ ವಿಚಾರಕ್ಕೆ ಬಂದಾಗ ಎಷ್ಟು ದಿನಕ್ಕೆ ಒಂದ್ಸಲಿ ಸ್ಪ್ರೇ ಮಾಡ್ತೀರಾ ಸರ್?
ನಾವು ನಾಲ್ಕು ದಿನ ಐದು ದಿನಕ್ಕೆ ಒಂದೊಂದ್ಸರಿ ಸ್ಪ್ರೇ ಮಾಡ್ತೇವೆ, ಸರಿ ಮಾಡ್ತಾ ಇರ್ತೀವಿ.
ಕಂಪಲ್ಸರಿ ಮಾಡೇ ಮಾಡ್ತೀರಾ? ಏನು ಈ ರೋಗ ಲಕ್ಷಣ ಇದ್ರೆ ರೋಗಕ್ಕೆ ಅಥವಾ ಇಲ್ಲ ನಾರ್ಮಲ್ ಆಗಿ ಮಾಡ್ತೀರಾ?
ರೋಗಕ್ಕೆ ಈ ಇದು ಕಾಯಿ ಊಜಿ ಬೀಳ್ದಿರೋದಕ್ಕೆ ಈ ಜಾಂಡಿಸ್ ಏನಾನ ಇದಾಗುತ್ತೆ ಅಂದ್ಬಿಟ್ಟು ಅದಕ್ಕೆ ಸ್ಪ್ರೇ ಕೊಡ್ತಾ ಇರ್ತೀರಿ.
ಹ್ಮ್ ಹ್ಮ್ ಸೊ ಓಕೆ ಸರ್, ಇದೆಲ್ಲ ಒಂದು ಒಂದು ಮಾಹಿತಿ ಆಯ್ತು. ಆ, ಈ ಕಡ್ಡಿಗಳು ಬಂದು ಸ್ವಲ್ಪ ಗಟ್ಟಿಯಾಗಿ ವೈರೆಲ್ಲ ಹಾಕಿ ಕಟ್ಟಿರ್ತೀರಲ್ವಾ?
ಹ್ಮ್
ಯಾಕಂತ ಹೇಳಿದ್ರೆ ಗಾಳಿ ಮಳೆ ವಾತಾವರಣ ಇರ್ತದೆ, ಆದ್ರಿಂದ ಒಂದ್ ಸ್ವಲ್ಪ ಕೇಳ್ತಿದೆ.
ಅಲ್ಲ, ನೀವು ಚೆಕ್ ಮಾಡಿ, ನಾವು ಒಂದು ಕಡ್ಡಿ ಬಿಟ್ಟು ಒಂದು ಕಡ್ಡಿಗೆಲ್ಲ ನಾವು ವೈರ್ ಹಾಕಿರ್ತೀರಿ.
ನೀವು ಕಡ್ಡಿಗಳು ನಾನು ಪ್ರ ತೋಟಗಳಲ್ಲಿ ನೋಡ್ತಿದ್ದೆ, ಪ್ರತಿ ಒಂದು ಎಂಟಡಿಗೆ ಆ ರೀತಿ ಕಡ್ಡಿ ಹಾಕಿದ್ದಾರೆ.
ಎರಡನೇ ಹ್ಮ್
ನೀವು ನೋಡಿದ್ರೆ ವಿಭಿನ್ನವಾಗಿ ಬರೀ ಒಂದು ನಾಲ್ಕಡಿ ಐದಡಿ ಕಡ್ಡಿ ಹಾಕಿದ್ದೀರಾ.
ನಾಲ್ಕು
ಇಲ್ಲೊಂದ್ ಕಡ್ಡಿ ಇದೆ, ಇಲ್ಲೇ ಪಕ್ಕದಲ್ಲೇ ಒಂದ್ ಕಡ್ಡಿ ಇದೆ.
ನಾಲ್ಕು ಕಡ್ಡಿ ನಮ್ಗೇನಂದ್ರೆ ಕಡ್ಡಿ ಒಂದ್ ಬೇಕಂದ್ರೆ ಎಕ್ಸ್ಟ್ರಾ ಹಾಕೋಣ.
ಹ್ಮ್ ಹ್ಮ್
ಮಳೆಗಾಲ ಇದ್ದಾಗ ಗಾಳಿ ಬಂದಾಗ ಬಿದ್ರೆ ನಮ್ಗೆ ಎಷ್ಟು ಎಲ್ಲ ಲಾಸ್ ಆಗುತ್ತೆ.
ಹ್ಮ್
ಒಂದ್ ಕಡ್ಡಿ ಹಾಕಿದ್ರೆ ನಮ್ಗೇನು ಓಡೋಗಿದ್ದೇನಿಲ್ಲ.
ಹ್ಮ್
ಹತ್ರ ಹತ್ರ ಕಡ್ಡಿ ಹಾಕಿದ್ರೆ ನಮ್ಗೆ ಸೇಫ್ಟಿ ಜಾಸ್ತಿ.
ನೀವ್ ಹೇಳೋ ಪ್ರಕಾರ ಕಡ್ಡಿ ಒಂದ್ ಸ್ವಲ್ಪ ನೀಟಾಗಿ ಹತ್ರದಲ್ಲೇ ಇದ್ರೆ
ನಾಲ್ಕು ಗಿಡಕ್ಕೆ ಒಂದೊಂದು ಕಡ್ಡಿ ಹಾಕಿದ್ರಿ. ಬೇರೆಯವರು ಐದು ಅಡಿಗೆ ಹಾಕ್ಬೋದು, ಹತ್ತು ಅಡಿಗೆ ಹಾಕ್ಬೋದು, ನಮ್ಮ ಅವ್ರವ್ರ ಇಷ್ಟ ಅವ್ರವ್ರ ಇಷ್ಟ ಅದು.
ಆ ಗಟ್ಟಿಯಾಗಿ ಇರ್ತದೆ ಅನ್ನೋದು ನಿಮ್ಮ ಅಭಿಪ್ರಾಯ. ಹಾ
ನಾವು ನಾವು ನಾಲ್ಕು ಕಡೆಗೆ ಒಂದೊಂದು ಗಿಡ ಹಾಕಿದ್ರಿ, ನಾವು ಕಡ್ಡಿ ಹಾಕಿದ್ರಿ.
ಓಕೆ ಸರ್. ಸೊ ಇದೆಲ್ಲ ಒಂದು ಪುಟ್ಟ ಮಾಹಿತಿ ಕೊಟ್ರಿ. ಈಗ ಒಂದ್ ಸ್ವಲ್ಪ ಎಲ್ಲಾದ್ರೂ ಕಾಯಿ ಫ್ರೂಟ್ ಸೆಟ್ಟಿಂಗ್ ಒಂದ್ ಸ್ವಲ್ಪ ತೋರ್ಸೋದಾದ್ರೆ ಒಂದ್ ಸ್ವಲ್ಪ ನೋಡ್ಸಿ.
ಬನ್ನಿ, ನೀವು ಎಲ್ಲಿ ಬೇಕಾ ಚೆಕ್ ಮಾಡ್ಕೊಬೋದು, ನಮ್ದು ಇದೆ ಅನ್ನೋದೇನಿಲ್ಲ.
ಅಲ್ಲ ಅಲ್ಲ ಹ್ಮ್ ಸ್ನೇಹಿತರೆ, ಇಲ್ಲಿಂದ ಗಮನಿಸಿ, ಕೆಲವೊಂದು ತೋಟಗಳಲ್ಲಿ ಬಾಟಮ್ ಅಲ್ಲಿ ಕಾಯಿ ಹಿಡ್ದಿರೋದಿಲ್ಲ, ಕೆಲವೊಂದು ತೋಟಗಳಲ್ಲಿ ಹಿಡ್ದಿರ್ತದೆ.
ನೋಡಿ ನೋಡಿ.
ಇಲ್ಲಿ ಗಮನಿಸ್ತಿರ್ಬೋದು, ಮೇಲಿಂದ ಕೆಳಗಡೆಯಿಂದ ಮೇಲೆವರೆಗೂ ಒಂದು ಲೆಕ್ಕಾಚಾರವಾಗಿ ಇದೆ ಸರ್. ಈಗ ಈಲ್ಡ್ ವೈಸ್ ಒಂದ್ ಸ್ವಲ್ಪ ಕಡಿಮೆ ಅಂತಾರೆ, ಹೆಂಗೆ ಸರ್ ಇದು?
ಹ್ಮ್ ಅಲ್ಲ, ನಮ್ಗೆ ಇದು ವಸ್ತು ಅಲ್ಲ.
ಹ್ಮ್
ಇವಾಗ ಮಳೆಗಳು ಬಿದ್ರೆ ಅದಕ್ಕೆ ಏನಾರ ಸ್ವಲ್ಪ ವೀಲ್ಡ್ ಕಡಿಮೆ ಆಗಿರ್ಬೋದು, ಜಾಸ್ತಿ ಮಳೆಗಳು ಬಿತ್ತಲ್ಲ ಅದರಿಂದ ವೀಲ್ಡ್ ಕಡಿಮೆ ಆಗಿರೋದು.
ಹ್ಮ್ ಹ್ಮ್ ಹ್ಮ್
ಕೆರೆಗಳಿಗೆ ನೀರು ಬಂದಿಲ್ಲ, ಆದ್ರೆ ತೋಟಗಳಿಗೆ ನೀರುಗಳು ಜಾಸ್ತಿ ಆಗಿದ್ದಾವೆ.
ಹ್ಮ್ ಹ್ಮ್ ಮಳೆ ಜಾಸ್ತಿ ಆಗಿ.
ಮಳೆ ಜಾಸ್ತಿ ಆಗಿ ಗಿಡ ಸ್ವಲ್ಪ ಇದಾಗಿರ್ತದೆ, ಅದಕ್ಕೆ ಪೋಸಲು ಸ್ವಲ್ಪ ಕಡಿಮೆ ಆಗಿರ್ತದೆ.
ಹ್ಮ್ ಓಕೆ ಸರ್.
ಬೇಸಿಗೆನಾಗ ಇದನ್ನ ಬೆಳೆದ್ ನೋಡಿದ್ರೆ ಗೊತ್ತಾಗುತ್ತೆ.
ನೀವು ಹೇಳೋದು ಏಳು ವಿಚಾರ ನೋಡ್ಬೇಕಾದ್ರೆ ಇನ್ನೊಂದ್ಸಲಿ ಯಾವಾಗಾದ್ರೂ ಮಾಡಿದಾಗ ಖಂಡಿತ ಒಂದು ಅದ್ರ ಬಗ್ಗೆ ಅಪ್ಡೇಟ್ ಸಿಗುತ್ತೆ.
ಖಂಡಿತ ಖಂಡಿತ ಖಂಡಿತ.
ಹಾ ಓಕೆ ಸರ್, ಇಷ್ಟೆಲ್ಲ ಮಾಹಿತಿ ನಮ್ಮ ಜೊತೆ ಹಂಚ್ಕೊಂಡಿದ್ದಕ್ಕೆ ನಿಮ್ಗೆ ನಮ್ಮ ಕಡೆಯಿಂದ ಧನ್ಯವಾದಗಳು.
ಹಾಂ
ಮಾರ್ಕೆಟಿಂಗು ಹೀಗೆ ಇರಲಿ, ಇನ್ನು ಸ್ವಲ್ಪ ಚೆನ್ನಾಗಿ ರೈಸ್ ಆಗಿ ನೀವು ಒಂದ್ ಸ್ವಲ್ಪ ಹಾಕಿರೋ ಬಂಡವಾಳಕ್ಕೆ, ನೀವು ಪಟ್ಟಿರೋ ಶ್ರಮಕ್ಕೆ ಪ್ರತಿಫಲ ಸಿಕ್ಲಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.
ಹ್ಞೂ ಹ್ಞೂ.
ಸ್ನೇಹಿತರೆ, ನೋಡಿದ್ರಲ್ವಾ, champ thirty three ಬಗ್ಗೆ ಒಂದು ಮಾಹಿತಿ ಇರಲಿಲ್ಲ ನನ್ನ ಚಾನಲಲ್ಲಿ. ಸೊ ಇವತ್ತು ಬಂದು ಲೋಕೇಶ್ ಅವ್ರ ಮುಖಾಂತರ ಆ ಮಾಹಿತಿನ ತಗೊಂಡಿರ್ತೀನಿ. ಸೊ ಈ ಮಾಹಿತಿ ಯಾರಿಗಾದ್ರೂ ಇಷ್ಟ ಆಗಿದ್ರೆ ಗೊತ್ತಲ್ವಾ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ಗೊತ್ತಿಲ್ಲದಿರೋ ರೈತರಿಗೆ ರೀಚ್ ಆಗಲಿ. ಯಾಕಪ್ಪ ಅಂತ ಹೇಳಿದ್ರೆ ಪ್ರತಿಯೊಂದು ಬೆಳೆ ಬಗ್ಗೆನೂ ಒಂದು ಸ್ವಲ್ಪ ಅನುಭವ ಬೇಕಾಗುತ್ತೆ. ಮೊದಲನೇದಾಗಿ ಪ್ರಥಮವಾಗಿ ಬರುವಂಥ ರೈತರಿಗೆ ಅದ್ರ ಬಗ್ಗೆ ಅಷ್ಟೊಂದು ಇದಿರೋದಿಲ್ಲ, ಐಡಿಯಾ ಇರೋದಿಲ್ಲ. ಸೊ ಅಂಥವ್ರಿಗೆ ಯೂಸ್ ಆಗಲಿ ಅಂತ ಇಂಥ ವಿಡಿಯೋಗಳು. ಏನಾದರೂ ಮಾಹಿತಿಯಲ್ಲಿ ತಪ್ಪಿದ್ರೆ ಕ್ಷಮೆ ಇರಲಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು, ಶುಭ ದಿನ ಎಲ್ಲರಿಗೂ.